ಮನೆ ಯಜಮಾನ ಕರೆಕ್ಟಾಗಿದ್ರೆ ಮನೆ ಕರೆಕ್ಟಾಗಿರುತ್ತಂತೆ. ಮೇಟಿ ಸರಿ ಇಲ್ಲ ಅಂತಂದ್ರೆ ಅಲ್ಲಿ ಯಾವ ಕೆಲಸಗಳು ಆಗಲ್ವಂತೆ. ಕಾಂಗ್ರೆಸ್ ಸನ್ನಿವೇಶ ಹಿಂಗಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ತನ್ನ ಪಕ್ಷದ ಹಿಡಿತ ತಪ್ಪಿದೆ, ಹೆಸರಿಗಷ್ಟೇ ಹೈಕಮಾಂಡ್. ಕರ್ನಾಟಕ ಕಾಂಗ್ರೆಸ್ನ ಸಿಎಂ ಕುರ್ಚಿ ಬಡಿದಾಟವನ್ನ ತಹಬದಿಗೆ ತಂದು ತೀರ್ಮಾನ ಮಾಡುವಂತ ನಾಯಕರು ಸೈಲೆಂಟ್ ಆಗಿ ಕೂತಿದ್ದಾರೆ ದೆಹಲಿಯಲ್ಲಿ. DK Shivakumar ಪ್ರಾರ್ಥನೆ ಪ್ರಸಾದ ಎಲ್ಲವೂ ಅಂತಿದ್ರು, ಪ್ರಾರ್ಥನೆ ಫಲಿಸ್ಲಿಲ್ಲ, ಪ್ರಸಾದ ಸಿಗ್ಲಿಲ್ಲ, ಕೊನೆಗೆ ರೋಚ್ಗೆದ್ರು. ಈಗ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಸಿಎಂ ಬದಲಾವಣೆ ಕುಸ್ತಿ ತಾರಕಕ್ಕೇರಿದೆ. ಹೈಕಮಾಂಡ್ ಹೇಳಿದ್ರೆ ಕೇಳ್ತೀನಿ ಅಂತ Siddaramaiah ಹೇಳಿದ್ರು, ಆದ್ರೆ ಹೈಕಮಾಂಡ್ ಏನ್ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಆದ್ರೆ ಹೈಕಮಾಂಡ್ ಯಾರು ಅಂತಾನೂ ಗೊತ್ತಾಗ್ತಿಲ್ಲ. ಸೊ ಇದೀಗ ಸಿಎಂ ಹಾಗೂ DCM ನಡುವೆ ಟ್ವೀಟ್ ವಾರ್ ನಡೀತಾ ಇದೆ. ನುಡಿದಂತೆ ನಡೀರಿ ಅಂತ ನಾನು ನಡೆದಿದ್ದೆ ಹಾದಿ ಅನ್ನೋದು Siddaramaiahನವ್ರದ್ದು, ನುಡಿದಂತೆ ನಡೀರಿ ಅನ್ನೋದು DK ಅವ್ರದ್ದು. ಸೊ ಇಬ್ಬರ ಕುಸ್ತಿ, ಅದಕ್ಕೆ ಫುಲ್ ಸ್ಟಾಪ್ ಹಾಕೋ ಕೆಲಸ ಹೈಕಮಾಂಡ್ ತಡವಾಗಿ ಅಂದ್ರೆ 29ನೇ ತಾರೀಕು ಮಾಡುವ ಲಕ್ಷಣ ಗೋಚರ ಆಗ್ತಾ ಇದೆ. ಗೊತ್ತಿಲ್ಲ, ಇದ್ರೊಂದು ಹೋದ್ರೊಂದು ಅನ್ನೋ ನಿರ್ಧಾರದಲ್ಲಿ ಇದ್ದಂಗೈತೆ ಕಾಂಗ್ರೆಸ್ ಹೈಕಮಾಂಡ್. ನೀವ್ ಹೆಂಗಾರ ಕಿತ್ತಾಡ್ಕೊಂಡು ಸಾಯಿರಿ, ನಮ್ಮ ಕೈಲಿ ಆಗಲ್ಲ ಅಂತ, ನಾವೇನು ಮಾಡಲ್ಲ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಹೈಕಮಾಂಡ್ ರಿಯಾಕ್ಟ್ ಮಾಡ್ದಂಗಿದೆ. ನೋಡ್ಬೇಕೇನಾಗತ್ತೆ ಅಂತ. ಇವತ್ತಿನ ಬಹುತೇಕ ಸುದ್ದಿಗಳು, ರಾಜಕೀಯದ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮಲ್ಲಿ. ಎಲ್ರಿಗೂ ಸ್ವಾಗತ. ನಾನು ಶಿವಕುಮಾರ್. ಸಿಎಂ Siddaramaiahನವರ ಕುರ್ಚಿಗೆ ಕಂಟಕ ಎದುರಾದಂತೆ ಕಾಣ್ತಾ ಇದೆ. ಯಾಕಂದ್ರೆ ಸಿದ್ದು ವರ್ತನೆಗೆ ಮತ್ತು ಅಸಹಕಾರ ಧೋರಣೆಗೆ ಒಂದಷ್ಟು ಜನ ಬೇಸರಗೊಂಡಿದ್ದಾರೆ. ಅದು DK team ಅವರು. ಆಪ್ತ ಮೂಲಗಳು ಒಂದಷ್ಟು ಮಾಹಿತಿಯನ್ನ ತಿಳಿಸಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ Siddaramaiahನವರಿಗೆ DK Shivakumar ಇಬ್ಬರಿಗೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಾಗುವಂತ ಸಾಧ್ಯತೆ ಇದೆ. ನಿಮ್ಮ ಅಹವಾಲು ಏನಿದ್ರು ಖರ್ಗೆ ಅವರಿಗೆ ಹೇಳಿ ಅಂತ Siddaramaiahಗೆ ರಾಹುಲ್ ಗಾಂಧಿ ಹೇಳಿದ್ರಂತೆ. ಕೆಲ ದಿನಗಳ ಹಿಂದೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಿದ್ದು ಭೇಟಿಯಾಗಿದ್ರು. ಆ ವೇಳೆ ನಾಯಕತ್ವ ಬದಲಾವಣೆ ವಿಚಾರವನ್ನ ಕೇವಲ ರಾಹುಲ್ ಗಾಂಧಿ ಹತ್ರ ಚರ್ಚಿಸಬೇಕು ಅಂತ ಹೇಳಿದ್ರಂತೆ. ಇದು ರಾಹುಲ್ ಗಾಂಧಿ ಕಿವಿಗೆ ಬಿದ್ದಿದೆ. ಹೀಗಾಗಿ ರಾಗ ಬೇಸರ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಖರ್ಗೆ ಕೂಡ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತದೆ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಹುಲ್ ಗಾಂಧಿ ಅಸಮಾಧಾನಕ್ಕೆ ಇನ್ನೊಂದು ಕಾರಣ ಇದು Siddaramaiah ಅವರ ಪುತ್ರ ವರ್ತನೆಯಿಂದ ಅಸಮಾಧಾನಗೊಂಡಿದ್ದಾರೆ ಅನ್ನೋದು ಕೆಲವರ ಮಾತು. ಬಟ್ ಯತೀಂದ್ರ ಏನು ಬಹಳ ಪವರ್ಫುಲ್ ಲೀಡರ್ ಏನಲ್ಲ. ಯತೀಂದ್ರ ಸರ್ಕಾರದ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನೋ ಕೆಲವರ ಆರೋಪ ಇದೆ. ಆದ್ರೆ ಯತೀಂದ್ರ ಮೀರಿ ಹಸ್ತಕ್ಷೇಪ ಮಾಡೋರ ಸಂಖ್ಯೆ ಬಹಳ ಇದೆ Siddaramaiah ಸುತ್ತ. ಜೊತೆಗೆ 2.5 ವರ್ಷ ಆದ್ಮೇಲೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ DK Shivakumar team ಹೇಳಿಕೆ, 5 ವರ್ಷ ನಮ್ಮ ತಂದೆಯೇ ಮುಖ್ಯಮಂತ್ರಿ ಅನ್ನೋ ಯತೀಂದ್ರ ಅವ್ರ ಹೇಳಿಕೆ, ಒಂದಷ್ಟು ಮುಜುಗರಕ್ಕೆ ಒಂದಷ್ಟು ಸಂಕಷ್ಟಕ್ಕೆ ಕಾಂಗ್ರೆಸ್ ಅಲ್ಲಿ ಚರ್ಚೆ ಕಾರಣ ಆಗಿದೆ. ಇನ್ನು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡೋಕೆ Siddaramaiah ಮಾನಸಿಕವಾಗಿ ತಯಾರಾಗಿದ್ದಾರಂತೆ ಈಗಂತ ಕೆಲವರು ಪರೋಕ್ಷವಾಗಿ ಹೇಳ್ತಿದ್ದಾರೆ. ಒತ್ತಡ ತೀರಾ ಜಾಸ್ತಿ ಇದೆ, ಆದರೆ ಫೆಬ್ರವರಿ ಅಥವಾ ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡಿಸಿ ಬಳಿಕ ಕೆಳಗಿಳಿಯುವ ಸಾಧ್ಯತೆ ಇದೆ ಅಂತ ಕೆಲವರು ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿದ್ದ ದೇವರಾಜ್ ಅರಸು ಅವರ ದಾಖಲೆಯನ್ನ Siddaramaiah ಡಿಸೆಂಬರ್ ಮುರಿಯುವ ಸಾಧ್ಯತೆ ಇದ್ದು ಅನಂತರ ತಮ್ಮ ಸ್ಥಾನ ಬಿಟ್ಟುಕೊಡುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ದೇವರಾಜ್ ಅರಸು ಅತಿ ಹೆಚ್ಚು 7 ವರ್ಷ 7 ತಿಂಗಳ ಕಾಲ ಮುಖ್ಯಮಂತ್ರಿ ಆಗಿದ್ರು. ಈಗ 7 ವರ್ಷ 6 ತಿಂಗಳಾಗಿದೆ Siddaramaiah. ನೆಕ್ಸ್ಟ್ ಮಂತ್ಗೆ 7 ತಿಂಗಳಾಗುತ್ತೆ. ಅದನ್ನ ಬ್ರೇಕ್ ಮಾಡಿದ್ರೆ ಒಂದು ಬಜೆಟ್ ಕೊಟ್ಬಿಟ್ಟು ಹೋಗೋಣ ಅನ್ನೋದು ಅವ್ರ ಲೆಕ್ಕಾಚಾರ. ಆದ್ರೆ ಎಲ್ಲ ನೀವೇ ಇನ್ನು ಈಗ 7 ವರ್ಷ 7 ತಿಂಗಳಾಗ್ಲಿ, ಬಜೆಟ್ ಆಗ್ಲಿ, ಇನ್ನು ನನಗೇನು ಉಳಿಯುತ್ತಲ್ಲಿ ಅದು DK ಶಿವಕುಮಾರ್ದಿದು. ಆದರೆ DK Shivakumar team Siddaramaiah ಕಡೆ, Siddaramaiah team DK Shivakumar ಕಡೆ ಒಬ್ರಿಗೊಬ್ರು ಕೆಸರೆರ್ಚಾಟ ಮಾಡ್ಕೊಂಡು ಗಬ್ಬೆಳ್ಸ್ಕೊಂಡು ಕೂತವ್ರೆ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿನ ಅಧಿಕಾರದ ಹಗ್ಗ ಜಗ್ಗಾಟ ಕ್ಲೈಮ್ಯಾಕ್ಸ್ ಹಂತವನ್ನು ತಲುಪಿದಂತೆ ಕಾಣ್ತಾ ಇದೆ. ನವೆಂಬರ್ 29ಕ್ಕೆ ದೆಹಲಿಯಲ್ಲಿ ಕುರ್ಚಿ ಕದನದ ಬಗ್ಗೆ ಮಹತ್ವದ ಸಭೆ ನಡೆಯುವಂತ ಸಾಧ್ಯತೆ ಇದೆ. ವಿದೇಶಕ್ಕೆ ತೆರಳಿರ್ತಕ್ಕಂಥ ಸೋನಿಯಾ ಗಾಂಧಿ ದೆಹಲಿಗೆ ಬರ್ತಾರೆ ಶೀಘ್ರವೇ. ನಾಳೆ ದೆಹಲಿಗೆ ಬಂದ ಮೇಲೆ ಸೋನಿಯಾ ಗಾಂಧಿ ಮತ್ತು ಸಂಸದೆ ಪ್ರಿಯಾಂಕಾ ಗಾಂಧಿ ಬಂದ ನಂತರ ನವೆಂಬರ್ 29ರಂದು ಶನಿವಾರ ನಡೆಯತಕ್ಕಂಥ ಕಾಂಗ್ರೆಸ್ ಸಂಸದೀಯ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸಂಸದೀಯ ಸಭೆ ಬಳಿಕ ಹೈಕಮಾಂಡ್ ಮತ್ತೊಂದು ಮಹತ್ವದ ಸಭೆ ಕರೆದಿದೆ. ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಈ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಮೂವರು ನಾಯಕರು ರಾಜ್ಯದ ಪವರ್ ಶೇರಿಂಗ್ ಬಿಕ್ಕಟ್ಟಿನ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಮತ್ತೊಂದೆಡೆ ಸಿಎಂ Siddaramaiah ನೇತೃತ್ವದಲ್ಲಿ ಸಂಪುಟ ಸಭೆ ನಡೆದಿದೆ. ಆದರೆ ಸಚಿವರಾದ Satish Jarkiholi, Shivananda Patil, MB Patil, SS Mallikarjun, RB Timmapur, doctor Sharan Prakash Patil ಗೈರಾಗಿದ್ದು ಕುತೂಹಲ ಮೂಡಿಸಿದೆ. ಇವರು ಯಾರ್ಯಾರ ಹೆಸರು ಹೇಳಿದ್ವಿ ಅವರೆಲ್ಲ ಸಿಎಂ ಬಣನೆ. ಹಾಗಾಗಿ ಇದರಲ್ಲೇನೋ ಸ್ಪೆಷಾಲಿಟಿ ಏನಿಲ್ಲ. ಸತೀಶ್ ಜಾರಕಿಹೊಳಿ ಸಿಎಂ ಪರವಾಗಿದ್ದಾರೆ, MB Patil CM ಪರವಾಗಿದ್ದಾರೆ, RB Timmapur CM ಪರವಾಗಿದ್ದಾರೆ. ಸೊ ಹಾಗಾಗಿ ಬಹಳ ಚೇಂಜಸ್ ಏನಿಲ್ಲ. ಇನ್ನು ರಾಜ್ಯದಲ್ಲಿ ಸಿಎಂ DCM power sharing ವಿವಾದ ತೀವ್ರವಾಗಿದೆ. ಈ ಮಧ್ಯೆ DCM DK Shivakumar social ಮೀಡಿಯಾದಲ್ಲಿ ಬೆಳಗ್ಗೆ ಪೋಸ್ಟ್ ಮಾಡಿದ್ದು ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. Word power is world power, ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವದಲ್ಲಿರುವ ದೊಡ್ಡ ಶಕ್ತಿ. ನಾನು ಸೇರಿದಂತೆ ನ್ಯಾಯಾಧೀಶರಾಗಲಿ, ರಾಷ್ಟ್ರಪತಿಯಾಗಲಿ, ಯಾರೇ ಆಗಿರಲಿ ನುಡಿದಂತೆ ನಡಿಬೇಕು ಹೀಗಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಇದು ನೇರವಾಗಿ ಸಿಎಂ Siddaramaiah ಅವರಿಗೆ ಸಂದೇಶ ರವಾನಿಸಿದಂತಿದೆ ಅಂತ ರಾಜಕೀಯ ವಲಯದಲ್ಲಿ ವಿಶ್ಲೇಷಿಸಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ DK Shivakumar, ನಾನು ಯಾವುದೇ ಪೋಸ್ಟ್ ಮಾಡಿಲ್ಲ ಎಂದಿದ್ದಾರೆ. ಅದು ಫೇಕ್ ಪೋಸ್ಟಾ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ Siddaramaiah ಮಾತನಾಡಿ, ಹೇಳೋದಕ್ಕೆ ಏನೂ ಇಲ್ಲ, ಹೈಕಮಾಂಡ್ ಏನೇ ಹೇಳಿದ್ರು ಅದನ್ನು ಪಾಲಿಸುತ್ತೇವೆ ಅಂತ ಹೇಳಿದ್ದಾರೆ.
ಇನ್ನು ಡಿಕೆಶಿ ಟ್ವೀಟ್ಗೆ ಸಿಎಂ Siddaramaiah ಟಕ್ಕರ್ ಕೊಟ್ಟಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜಗತ್ತಿಗೆ ಉತ್ತಮವಾಗದ ಹೊರತು ಅದು ಶಕ್ತಿಯಲ್ಲ ಎಂದು 5 ಗ್ಯಾರಂಟಿಗಳನ್ನು ಉಲ್ಲೇಖಿಸಿ ಮಾರ್ಮಿಕವಾಗಿ ಟ್ವೀಟ್ ಮಾಡಿದ್ದಾರೆ. ಶಕ್ತಿ ಯೋಜನೆಯು ನಮ್ಮ ರಾಜ್ಯದ ಮಹಿಳೆಯರಿಗೆ 600 ಕೋಟಿಗೂ ಹೆಚ್ಚು ಉಚಿತ ಪ್ರಯಾಣಗಳನ್ನು ತಲುಪಿದೆ ಅಂತ ಘೋಷಿಸಲು ಹೆಮ್ಮೆ ಪಡ್ತಾನೆ. ಗೃಹಲಕ್ಷ್ಮಿಯಿಂದ 1 ಕೋಟಿ 24 ಲಕ್ಷ ಹೆಣ್ಮಕ್ಳಿಗೆ ಶಕ್ತಿ ಬಂದಿದೆ. ಯುವ ನಿಧಿಯಿಂದ 3 ಲಕ್ಷ ಮಂದಿ ಯುವಜನತೆಗೆ ಭರವಸೆ ಅಭಯ ಸಿಕ್ಕಿದೆ. ಅನ್ನಭಾಗ್ಯದಿಂದ 4 ಕೋಟಿ 80 ಲಕ್ಷ ನಾಗರಿಕರಿಗೆ ಆಹಾರ ಭದ್ರತೆ ಕಲ್ಪಿಸಿದೆ. ಗೃಹಜ್ಯೋತಿ 1 ಕೋಟಿ 64 ಲಕ್ಷ ಕುಟುಂಬಗಳಿಗೆ ಉಚಿತ ವಿದ್ಯುತ್ ನೀಡಿದೆ. ಸರ್ಕಾರ ರಚಿಸಿದ ಮೊದಲ ತಿಂಗಳಿಂದಲೇ ನಾವು ನಮ್ಮ ಭರವಸೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ಪದಗಳಲ್ಲಿ ಅಲ್ಲ, ಆದರೆ ನೆಲದ ಮೇಲೆ ನನ್ನ ಮೊದಲ ಅವಧಿಯ 165 ಭರವಸೆಗಳನ್ನು 157 ಅಂದರೆ ಶೇಕಡಾ 95ಕ್ಕಿಂತ ಹೆಚ್ಚು ಈಡೇರಿವೆ. ಈ ಅವಧಿಯಲ್ಲಿ 597 ಭರವಸೆಗಳಲ್ಲಿ 243ಕ್ಕೂ ಹೆಚ್ಚು ಈಡೇರಿಸಿದ್ದೇವೆ. ಉಳಿದ ಭರವಸೆಗಳನ್ನು ನನ್ನ ಅಧಿಕಾರದ ಅವಧಿಯಲ್ಲಿ ಈಡೇರಿಸುತ್ತೇವೆ. ಕರ್ನಾಟಕ ಜನರಿಗೆ ನೀಡಿದ ಜನಾದೇಶ 5 ವರ್ಷಗಳ ಜನಾದೇಶ. ಕಾಂಗ್ರೆಸ್ ಜನರ ಪರವಾಗಿ ಧೈರ್ಯ, ಸಿದ್ಧತೆಯಿಂದ, ಸ್ಥಿರತೆಯಿಂದ ನಡೆದುಕೊಳ್ಳುತ್ತೇವೆ ಅಂತ ಪೋಸ್ಟ್ ಮಾಡಿದ್ದಾರೆ. ಅವರು ಡೈರೆಕ್ಟಾಗಿ ನುಡಿದಂತೆ ನಡ್ಕೊಳ್ಳಿ ಅಂತ Siddaramaiah ಹೆಸರು ಹಾಕ್ಬಿಟ್ಟು ಟ್ವೀಟ್ ಮಾಡಿದ್ರೆ ಆಗಿರೋದು DCM team ಅವರು. ಇನ್ನು ಇವರು ನಾನೇ ಮುಂದುವರಿತೀರಪ್ಪ, ನೀವೆಲ್ಲ ಹಿಂಗೇನೇ ಬಡ್ಕೊಳ್ಳಿ ಕೆಚ್ಕೊಳ್ಳಿ, ನಾನು ರಾಜೀನಾಮೆ ಕೊಡಲ್ಲ ಅಂತ ಹಾಕಿದ್ರೆ ಆಗಿರೋದು. ಇನ್ನು ಸುತ್ತಿ ಬಳಸಿ ಸಾಧನೆ ಹೇಳಿ Siddaramaiah ಮಾಡದಂತೆ, ನಾನಾಗಲಿ ನ್ಯಾಯಾಧೀಶರಾಗಲಿ ಇವರಾಗಲಿ ಅಂತ ಅವ್ರು ಹಾಕದಂತೆ. ನೇರವಾಗಿ Siddaramaiah ರಾಜೀನಾಮೆ ಕೊಡಿ, ನುಡಿದಂತೆ ನಡೀರಿ ಅಂತ DCM team tweet ಮಾಡಬೇಕಾಗಿತ್ತು. ಇವರು ನೀವೆಷ್ಟೇ ಬಡ್ಕೊಳ್ಳಿ ಕೆಚ್ಕೊಳ್ಳಿ DK Shivakumar, ನಾವು ತಲೆ ಕೆಡ್ಸ್ಕೊಳ್ಳಲ್ಲ, ನಾವು ಕೇಳಿಸ್ಕೊಳ್ಳಲ್ಲ ಅಂತ ಇವ್ರು ಮಾಡಿದ್ರೆ ಆಗಿರೋದು. ಸುಮ್ಮನೆ ಕೊಂಕಣ ಸುತ್ತ ಮೈಲಾರಕ್ಕೆ ಬಂದಂಗೆ ಅದೇನೋ ಏನೋ ಹೇಳೋರು ಇಬ್ರು, ಅವರು ಅರ್ಥ ಆಗ್ದಂಗೆ ಹೇಳೋ ಅಂದರೆ ಇಂಡೈರೆಕ್ಟ್ಲಿ CMಗೆ ಅವ್ರು ಟ್ವೀಟ್ ಮಾಡವ್ರೆ. ಇವರು ನೀವೆಷ್ಟೇ ಬಡ್ಕೊಳ್ಳಿ, ನಾವು ಇಷ್ಟೆಲ್ಲ ಸಾಧನೆ ಮಾಡಿದ್ವಿ, ಮತ್ತಷ್ಟು ಮಾಡ್ತೀವಿ ಅಂತ ಇವ್ರು ಹಾಕೊಂಡವ್ರೆ. ಜನರಿಗೊಂದೇ ಅರ್ಥ, ನೀವು ಇಳಿರಿ CM ಕುರ್ಚಿಯಿಂದ ಅಂತ DK ಹೇಳ್ತಾವ್ರೆ, Siddaramaiah ನಾನು ಬಿಲ್ಕುಲ್ ಇಳಿಯೋದಿಲ್ಲ ಅಂತ ಹೇಳ್ತಾವ್ರೆ ಅಂತ ಅಷ್ಟೇ. ಹೈಕಮಾಂಡ್ ಅನ್ನೋದೇನಾರ ಇದ್ರೆ ಇದೆ ಅಂತ ಅನ್ಕೊಂಡವ್ರು ಕಾಂಗ್ರೆಸ್ ಅವರು, ಇದ್ರೆ ತೀರ್ಮಾನ ಮಾಡ್ಕೋತಾರೆ. ಕೊಟ್ಟ ಮಾತು ಉಳಿಸಿಕೊಳ್ಳಬೇಕೆಂಬ ಡಿಕೆಶಿ ಪೋಸ್ಟ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿದ್ದು, ದೆಹಲಿ ಬೆಂಗಳೂರಲ್ಲಿ ಕೇಳಿದ್ರೆ ಉತ್ತರ ಸಿಗುತ್ತೆ, ಪಕ್ಷದಲ್ಲಿ ಎಲ್ಲರಿಗೂ ಕೂಲಿ ಸಿಗುವುದಿಲ್ಲ, ಎಲ್ಲರ ಪ್ರಯತ್ನದಿಂದ ಸರ್ಕಾರ ಬಂದಿದೆ, ಕೆಲವರಿಗೆ ಸಿಗುತ್ತದೆ, ಇನ್ನು ಕೆಲವರಿಗೆ ಸಿಗೋದಿಲ್ಲ, ಆದಷ್ಟು ಬೇಗ ಗೊಂದಲ ಬಗೆಹರಿಬೇಕು ಅಂತ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. ಈ ಮಧ್ಯೆ ಸಂತೋಷ್ ಲಾಡ್ ಕೂಡ ಮಾತನಾಡಿದ್ದು, ನಾವು ಸಾಯೋ ತನಕ Siddaramaiah ಸಾಹೇಬರ ಜೊತೆಗೆ ಇರುತ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ಸದ್ಯಕ್ಕೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಎನ್ನುತ್ತಲೇ ನಮ್ಮದು ಹೈಕಮಾಂಡ್ ಪಕ್ಷ, ವರಿಷ್ಠರು ಗೆರೆ ಹಾಕಿದ್ದನ್ನ ನಾವು ದಾಟಲ್ಲ ಅಂತ ಅಡ್ಗೋಡೆ ಮೇಲೆ ದೀಪ ಬಿಟ್ಟಂತೆ ಜಮೀರ್ ಅಹಮದ್ ಖಾನ್ ಮಾತಾಡಿದ್ದಾರೆ. ಮತ್ತೊಂದೇ ಸಚಿವ ಶಿವಾನಂದ ಪಾಟೀಲ್, ಮೊದಲು ಪಕ್ಷ ಆಮೇಲೆ ವ್ಯಕ್ತಿ, ಪಕ್ಷ ಉಳಿದರೆ ವ್ಯಕ್ತಿ ಉಳಿಯುತ್ತಾನೆ, ಪಕ್ಷದ ಜೊತೆಗೆ ವ್ಯಕ್ತಿಗೂ ಸಾಮರ್ಥ್ಯ ಇರುತ್ತದೆ, ಅದನ್ನ ಅಲ್ಲಗೆಳೆಯೋದಿಲ್ಲ, ಎಲ್ಲಾ ನಾಯಕರು ಒಮ್ಮತದಿಂದ ನಿರ್ಣಯ ಕೈಗೊಳ್ಳಬೇಕು, ಎಲ್ಲಾ ನಾಯಕರ ಜೊತೆಗೆ ನಮ್ಮ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತಾರೆ, ಪಕ್ಷಕ್ಕಾಗಿ ಎಲ್ಲರೂ ದುಡಿದಿದ್ದಾರೆ, DK Shivakumar, Parameshwar ಅವರು ದುಡಿದಿದ್ದಾರೆ, ಖರ್ಗೆ ಸಾಹೇಬರು ಸಿಎಂ ಆಗಬೇಕಾಗಿತ್ತು, ಕೈತಪ್ಪಿ ಹೋಯಿತು, ಸಂದರ್ಭ ಬಂದಾಗ ಹೈಕಮಾಂಡ್ ಕೊಟ್ಟೇ ಕೊಡುತ್ತೆ ಅಂತ ಹೇಳಿದರು. ಸಂದರ್ಭ ಎಲ್ಲಿ ಬರುತ್ತೆ? ಇರೋದು 2.5 ವರ್ಷ.
ಇಲ್ಲ ಅಗ್ರಿಮೆಂಟ್ ಮಾಡಬೇಕು, ಮುಂದಿನ 6 ತಿಂಗಳು DK, ಆಮೇಲೆ ಖರ್ಗೆ, ಆಮೇಲೆ ಪರಮೇಶ್ವರ್ ಅಂತ. ಸುಮ್ಮನೆ ಅಷ್ಟೇ ಎಲ್ಲ ಭಾಷಣ ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಎಲ್ರಿಗೂ ಕೂಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗಲ್ಲ, ಅದು ಕೊಡಬೇಕು, ಕೆಲಸ ಮಾಡಿದವರೆಲ್ಲ ಕೂಲಿ ಕೊಡಬೇಕು, ಸಿಗಲ್ಲ ಅದು. ಸತೀಶ್ ಜಾರಕಿಹೊಳಿ ಕೂಡ ಒಂದು 15-20 MLAಗಳನ್ನ ಗೆಲ್ಸ್ಕೊಂಡಿದ್ದಾರೆ. ST ಸಮುದಾಯದ ನಾಯಕರಲ್ದೇನೆ ಚಿಕ್ಕಮಗಳೂರಲ್ಲಿ 1-2 MLA ಗೆಲ್ಲಕ್ಕೆ ಕಾರಣ ಆಗಿದ್ದಾರೆ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸೈಲೆಂಟ್ ಆಗಿ ಸತೀಶ್ ಜಾರಕಿಹೊಳಿ ಒಂದಷ್ಟು ಗೆಲುವಿಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಕಾಂಟ್ರಿಬ್ಯೂಷನ್ ಇದೆ. ಅಂಡ್ ಸಂತೋಷ್ ಲಾಡ್ ಕೂಡ ಬಳ್ಳಾರಿ, ಧಾರವಾಡ ಸೇರ್ಕೊಂಡಂಗೆ ಅವ್ರನ್ನ ದಾದಾ ಅಂತ ಪ್ರೀತಿಯಿಂದ ಕರೀತಾರಲ್ಲ ಅವರ ಬೆಂಬಲಿಗ ಪಡೆ, ಅವರು ಒಂದಷ್ಟು ಶಾಸಕರನ್ನ ಗೆಲ್ಸ್ಕೊಂಡಿದ್ದಾರೆ. ಇನ್ನದಾದ್ಮೇಲೆ ಜಮೀರ್ ಅಹಮದ್ ಖಾನ್ ಕೂಡ ಒಂದಷ್ಟು ಜನರ ಗೆಲುವಿಗೆ ಕಾರಣ ಆಗಿದ್ದಾರೆ. ಬಟ್ ಅವರು Siddaramaiah ಬೆಂಬಲ ಇದೆ, ಬಟ್ ಹೈಕಮಾಂಡ್ ಹೇಳೋದು ಕೇಳ್ತೀವಿ ಅಂತಾರೆ. ಬಟ್ ಫೈನಲಿ ಹೈಕಮಾಂಡ್ ಏನ್ ಹೇಳುತ್ತೋ, ನಾವು Siddaramaiah ಪರ ಅಂತ ಯಾರು ಗಟ್ಟಿಯಾಗಿ ಹೇಳ್ತಾ ಇಲ್ಲ, ಒಬ್ರು ನೆವರ್ ಎವರ್. ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ. ಬಟ್ ಹೈಕಮಾಂಡ್ ಹೇಳಕ್ಕಿರೋ ಶಕ್ತಿ ಇಲ್ಲ. 29ನೇ ತಾರೀಕು ಹೇಳ್ತಾರ ಅಂತ ಕಾದ್ ನೋಡಬೇಕು. ಬಟ್ ಶಿವಾನಂದ ಪಾಟೀಲ್ ಕರೆಕ್ಟಾಗಿ ಹೇಳಿದ್ದಾರೆ, ವ್ಯಕ್ತಿ ಮತ್ತೆ ಪಕ್ಷ, ಪಕ್ಷ ಮೊದಲು ಅನ್ನೋದು ಅವರ ನಿಲುವು. ಸೊ ಹಾಗಾಗಿ ಫೈನಲಿ ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನೇ ಎಲ್ಲ ಕಾಯ್ತಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ನಡೆದಿದೆ ಎಂದು DK Shivanna ಹೇಳ್ತಿದೆ. ಆದರೆ ಇದಕ್ಕೆಲ್ಲ Siddaramaiah ಪುತ್ರ ಯತೀಂದ್ರ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರ ರಚನೆಯಾಗಿಲ್ಲ, ಮುಂದಿನ 2.5 ವರ್ಷ ತಮ್ಮ ಪೂರ್ಣಾವಧಿಗೆ Siddaramaiah ನವರು CM ಆಗಿರ್ತಾರೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಯತೀಂದ್ರ, ಸಿಎಂ Siddaramaiah ಪೂರ್ಣಾವಧಿಗೆ ಕಾರ್ಯನಿರ್ವಹಿಸ್ತಾರೆ, ಇಂತಹ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಬೇಡ, ಹೈಕಮಾಂಡ್ ಕೂಡ ಬದಲಾವಣೆ ಮಾಡುವುದರ ಬಗ್ಗೆ ನಿರ್ಧಾರ ತೆಗೆದುಕೊಂಡಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಯಾರಿಗೆ ಎಷ್ಟು ಶಾಸಕರ ಬೆಂಬಲ ಇದೆ ಎಂಬ ಅಂಕಿಅಂಶ ಚರ್ಚೆ ಮಾಡಬೇಡಿ, ಎಲ್ಲಾ ಶಾಸಕರ ಬೆಂಬಲ ನನ್ನ ತಂದೆಗೆ ಇದೆ ಅಂತ ಯತೀಂದ್ರ ಹೇಳಿದ್ದಾರೆ. ಆಗಿಲ್ಲ ಅಂತ ಕ್ಲಾರಿಟಿ ಕೊಡೋಕೆ ಯತೀಂದ್ರ ಯಾರು? Siddaramaiah ನವರು, DK Shivakumar, DK Suresh high command ಇತ್ತು, ನಾವು ಒಂದಷ್ಟು ಜನ ಇದೀವಿ ಅಂತ ಅವ್ರು ಹೇಳ್ಕೊಂಡವ್ರೆ. ಯತೀಂದ್ರ ಅಲ್ಲಿದ್ದು ಯಾವುದೇ ಕಾರಣಕ್ಕೆಲ್ಲ 5 ವರ್ಷ ಅಂತ ಏನಾರ ಹೈಕಮಾಂಡ್ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ನಾವಿಷ್ಟು ಜನ ಇದ್ವಿ, ನಮ್ಮ ಮುಂದೆ ಆಗಿದ್ದೀರ ಅಂತ ಅವ್ರು ಹೇಳ್ತಾವ್ರೆ. ಬಟ್ ಯತೀಂದ್ರ ನಾನು ಮುಖ್ಯಮಂತ್ರಿಯ ಮಗ, Siddaramaiah ನವರ ಮಗ ಅನ್ನೋ ಒಂದು ಅಧಿಕಾರದಲ್ಲಿ ಅವ್ರು ಹೇಳ್ತಾವ್ರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ತಂದೆ ಪರವಾಗಿ ನಿಲ್ಲೇಬೇಕಲ್ಲ. DK Shivakumar ಪರ ನಿಲ್ಲಕ್ಕಾಗತ್ತೇನೆ ಯತೀಂದ್ರ? ಸಾಧ್ಯ ಇಲ್ಲ ಅದೆಲ್ಲ. ಸಿಎಂ Siddaramaiah ಅವರ ಆಪ್ತ ವಲಯದಲ್ಲಿ ಕಾಣಿಸಿಕೊಳ್ಳುವ ಮತ್ತು ಭವಿಷ್ಯದಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿರುವ ಗೃಹ ಸಚಿವ ಪರಮೇಶ್ವರ್ ಅವರು DK Shivakumar ಬೆಂಬಲಕ್ಕೆ ನಿಂತಿರುವಂತೆ ಕಾಣಿಸಿದೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕತ್ವ ಬದಲಾವಣೆಗೆ ನಿರ್ಧರಿಸಿದರೆ DK Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ಸಂಪೂರ್ಣವಾಗಿ ಒಪ್ಪಿಕೊಳ್ಳುವುದಾಗಿ ಪರಮೇಶ್ವರ್ ಹೇಳಿದ್ದಾರೆ. ಮುಖ್ಯಮಂತ್ರಿ ಆಕಾಂಕ್ಷೆಗಳ ಬಗ್ಗೆ ಯಾರಾದರೂ ನನ್ನ ಕೇಳಿದಾಗ ನಾನು ಸ್ವಾಭಾವಿಕವಾಗಿ ಮುಖ್ಯಮಂತ್ರಿ ರೇಸ್ನಲ್ಲಿದ್ದೇನೆ ಅಂತ ಉತ್ತರಿಸ್ತೇನೆ. ಆದರೆ DK Shivakumar ಮುಖ್ಯಮಂತ್ರಿ ಆದರೆ ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ಪಕ್ಷವು ಅನುಮೋದಿಸಿದರ ಪರಿವರ್ತನೆ ಸುಗಮವಾಗಿರುತ್ತದೆ ಅಂತ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯಿಸುವ ವೇಳೆ ಪರಮೇಶ್ವರ್ ಹೇಳಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಮುಖ್ಯಮಂತ್ರಿ ಹುದ್ದೆಗೆ ಸೂಕ್ತ ಅಭ್ಯರ್ಥಿ ಆದರೆ Siddaramaiah ಮತ್ತು DK Shivakumar ನಡುವಿನ ಅಧಿಕಾರ ಹಸ್ತಾಂತರದ ಒಪ್ಪಂದದ ಬಗ್ಗೆ ತಮಗೆ ತಿಳಿದಿಲ್ಲ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಜೆಂಟಲ್ಮೆನ್ ಪಾಲಿಟಿಷಿಯನ್ ಅಂತ ಕರೀತಾರೆ.
SM Krishna ಅವರ ನಂತರ ಪ್ರಬುದ್ಧ ರಾಜಕಾರಣಿ ಕಾಂಗ್ರೆಸ್ ಅಲ್ಲಿದ್ರೆ TB Jayachandra ಅವರು, ಪರಮೇಶ್ವರ್ ಅವರು, ಕೃಷ್ಣ ಬೈರೇಗೌಡರು, ಒಂದಷ್ಟು ಜನ ಕಾಂಗ್ರೆಸ್ ಅಲ್ಲಿ ಪ್ರಬುದ್ಧ ರಾಜಕಾರಣಿಗಳಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು. ಯಾವುದನ್ನ ಹೇಗೆ ಹೇಳಬೇಕು ಅನ್ನೋ ಪರಿಜ್ಞಾನ ಇರುವಂತ ಪ್ರಬುದ್ಧ ರಾಜಕಾರಣಿಗಳು. ನಾನು ಆಕಾಂಕ್ಷಿ. 2013 ಮುಖ್ಯಮಂತ್ರಿ ಆಗ್ಬೇಕಾಗಿದ್ದು ಪರಮೇಶ್ವರ್. ಪರಮೇಶ್ವರ್ ಸೋಲಿಗೆ ಕಾರಣ ಸಿದ್ದರಾಮಯ್ಯ ಟೀಮ್. ಯಾಕಂದ್ರೆ ಅವ್ರು ಗೆದ್ದು ಬಿಟ್ಟರೆ ನಾನು ಮುಖ್ಯಮಂತ್ರಿ ಆಗಲ್ಲ ಅನ್ನೋ ಕಾರಣಕ್ಕೆ ಕೊರಟಗೆರೆಯಲ್ಲಿ ತಮ್ಮ ಸಮುದಾಯದವರಿಂದ ವೋಟ್ ಹಾಕ್ಸಿಲ್ಲ ಅಂತಾನೆ ಆರೋಪ ಇದೆ. ನೇರವಾಗಿ ಒಂದಷ್ಟು ಹೇಳ್ತಾರೆ. ಅದ್ಯಾವ ನೋವುಗಳನ್ನ ಹೇಳಿಕೊಳ್ಳದೆ ತೋಡಿಕೊಳ್ಳದೆ ತುಂಬಾ ಅದ್ಭುತ ವ್ಯಕ್ತಿ ರೀತಿ ಡಾಕ್ಟರ್ ಜಿ ಪರಮೇಶ್ವರ್. ಸಿದ್ದರಾಮಯ್ಯ ನಾನು ಕೂಡ ಆಕಾಂಕ್ಷಿನೇ, ಆದ್ರೆ ಸಿದ್ದರಾಮಯ್ಯ ನಂತರ DK Shivakumar ಮುಖ್ಯಮಂತ್ರಿ ಆಗ್ಬೇಕು ನನ್ನ ಸಪೋರ್ಟ್ ಇದೆ ಹೈಕಮಾಂಡ್ ಹೇಳಿದ್ರೆ. ರಾಜಕೀಯದಲ್ಲಿ ಸಮ್ ಟೈಮ್ ತ್ಯಾಗ ಮಾಡಕ DK Shivakumar ತ್ಯಾಗ ಮಾಡೋ ವ್ಯಕ್ತಿ ಏನಲ್ಲ. ಆದ್ರೆ ಪರಮೇಶ್ವರ್ ಅವರ ಈ ಹೇಳಿಕೆ ಇದೆಯಲ್ಲ, ಹ್ಯಾಟ್ಸ್ ಆಫ್. ದೀರ್ಘಕಾಲ ಅವರು ಕೂಡ KPCC ಅಧ್ಯಕ್ಷರಾಗಿದ್ರು, ಅವರು ಮುಖ್ಯಮಂತ್ರಿ ಸ್ಥಾನದಿಂದ ತಪ್ಪಿಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯ DK Shivakumar ಬದಲು ಪರಮೇಶ್ವರ್ ಆಗ್ಲಿ ಅಂತ ಒಂದಷ್ಟು ಜನ ಹೇಳಿಕೆಗಳು ಕೊಡ್ತಾ ಇದ್ರು. ಸೊ ಅಷ್ಟೆಲ್ಲ ಇದ್ದಾಗ್ಯೂ ಸಹ ಹೈಕಮಾಂಡ್ ಹೇಳಿದ್ರೆ ಶಿವಕುಮಾರೇ ಆಗ್ಲಿ ಅನ್ನೋ ಒಂದು ರೀತಿ ಹೇಳಿಕೆ ಇದೆಯಲ್ಲ, ಹ್ಯಾಟ್ಸ್ ಆಫ್. ಪರಮೇಶ್ವರ್ ಅವರು ಒಂಥರ ಅಜಾತ ಶತ್ರು ಇದ್ದಂಗೆ ಕಾಂಗ್ರೆಸ್, ಯಾರಿಗೂ ಯಾರ ವಿರೋಧವನ್ನು ಕಟ್ಟಿಕೊಳ್ಳದೆ ವಿಶ್ವಾಸದಲ್ಲಿ ಬದುಕೋ ಮನುಷ್ಯ, ಗ್ರೇಟ್. ಅನ್ಯಾಯ ಆಗಿದೆ ಪರಮೇಶ್ವರ್ಗಿಲ್ಲ ಅಂತೇನಿಲ್ಲ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಸ್ವಾಮೀಜಿಗಳು ಎಂಟ್ರಿ ಕೊಟ್ಟಿದ್ದು ತಮ್ಮ ಸಮುದಾಯದ ನಾಯಕರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. DK Shivakumar ಪರ ಒಕ್ಕಲಿಗ ಸಮುದಾಯದ ನಿರ್ಮಲಾನಂದ ಶ್ರೀ ಹೇಳಿಕೆ ಬೆನ್ನಲ್ಲೇ ಕುರುಬ ಸಮುದಾಯದ ಸ್ವಾಮೀಜಿಗಳು ಸಿದ್ದು ಪರ ಬ್ಯಾಟಿಂಗ್ ಮಾಡಿದ್ದಾರೆ. DK ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಮಾಡದಿದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗುವ ಸಾಧ್ಯತೆ ಇದೆ ಎಂದು ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ. ಅಧಿಕಾರ ಬಿಟ್ಟು ಕೊಡದಿದ್ರೆ ವಚನಭ್ರಷ್ಟ ನಾಯಕನಾಗಿ ಸಿದ್ದರಾಮಯ್ಯ ಜನರ ಮನಸ್ಸಿನಲ್ಲಿ ಉಳಿತಾರೆ. ಹಠ ಮೊಂಡುತನ ಬಿಟ್ಟು ವಾಗ್ದಾನದಂತೆ ಅಧಿಕಾರ ಹಸ್ತಾಂತರ ಮಾಡಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಸ್ಪಷ್ಟ ವಾರ್ನಿಂಗ್ ಕೊಟ್ಟಿದ್ದಾರೆ. ಕೊಟ್ಟ ಮಾತಿನಂತೆ ಒಂದು ಅವಕಾಶ ನೀಡಬೇಕು, ಇದು ಒಕ್ಕಲಿಗ ಸಮುದಾಯದ ಪ್ರಬಲ ಆಶಯ, ಪಕ್ಷದ ಹಿರಿಯರು ಮಾತು ಕೊಟ್ಟಿದ್ದಾರೆ, ಅದನ್ನು ಉಳಿಸಿಕೊಳ್ಳಿ ಅಂತ ಆಗ್ರಹಿಸಿದ್ದಾರೆ. ಕಾಗಿನೆಲೆ ಶಾಖಾ ಮಠದ ಸಿದ್ದರಾಮಾನಂದ ಮಹಾಪುರಿ ಸ್ವಾಮೀಜಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತವಲ್ಲ ಅಂತ ಆದಿಚುಂಚನಗಿರಿ ಶ್ರೀಗಳಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಸತ್ಯ, ಮಠಮಾನ್ಯಗಳು ಕೊಡಬೇಕಾಗಿರೋದು ಶಿಕ್ಷಣ ದಾಸೋಹ, ಅನ್ನ ದಾಸೋಹ, ಭಕ್ತರಿಗೆ ಬದುಕಿನಲ್ಲಿ ಒಳ್ಳೇದಾಗದು ಹೇಳಬೇಕು, ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ. ಈ ಒಕ್ಕಲಿಗರ ಸಂಘ, ಕುರುಬರ ಸಂಘ ಅವರವರ ಇರದೇ ಆ ಸಮುದಾಯ ಕಾಪಾಡ ಅವ್ರು ಹೋಗ್ಬೇಕು. ಸ್ವಾಮೀಜಿಗಳು ಆಯಾ ಸಮುದಾಯದ ರಾಜಕಾರಣವನ್ನು ಬಿಟ್ಟು ಒಳ್ಳೆದನ್ನ ಬಯಸರಲ್ಲಿ ತಪ್ಪೇನಿಲ್ಲ. ಬಟ್ ರಾಜಕಾರಣ ಬೇಕಾ ಬೇಡ ಅಂತ ಅನ್ಸುತ್ತೆ. ನೀವೇನು ಹೇಳ್ತೀರಿ?
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಹಂಚಿಕೆ ಕುರಿತು ರಾಜಕೀಯ ಗೊಂದಲ ಹೆಚ್ಚುತ್ತಿರುವ ಬೆನ್ನಲ್ಲೇ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಅಧ್ಯಕ್ಷ ಕೆಂಚಪ್ಪಗೌಡ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುತ್ತಾರೆಂಬ ನಂಬಿಕೆಗಾಗಿ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ಗೆ ಮತ ನೀಡಿದೆ. ಡಿಕೆಶಿ ಶ್ರಮದಿಂದಲೇ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಶಿವಕುಮಾರ್ ಅವರಿಗೆ ವಂಚನೆ ಆದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸ್ತೇವೆ ಅಂತ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಮಂಡಳಿಯಿಂದ ಆಯೋಜಿಸಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಂಚಪ್ಪಗೌಡ, 40ರಿಂದ 50 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವರಿಗೆ ಅವಕಾಶ, ಅಧಿಕಾರ ಸಿಗಬೇಕು. ಅಧ್ಯಕ್ಷರಾಗಿರುವವರೇ ಮುಖ್ಯಮಂತ್ರಿ ಆಗಬೇಕು ಎಂಬ ಮಾತಿದ್ರು. Siddaramaiah ಸಿಎಂ ಸ್ಥಾನ ಪಡೆದರು. ಇದು ನಾವು ಒಪ್ಪಿಕೊಂಡಿದ್ದರೂ ಹೈಕಮಾಂಡ್ ನೀಡಿದ ಭರವಸೆ ಇಂದು ಪಾಲನೆಯಾಗಿಲ್ಲ. ಬೇರೆ ರಾಜ್ಯದ ಚುನಾವಣೆಯಾಗಿರಲಿ, ಇಡೀ ರೇಡ್ ಆಗಿರಲಿ, ಯಾವುದನ್ನೂ ಮನಸ್ಸಿಗೆ ಹಾಕಿಕೊಳ್ಳದೆ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಸ್ತಿತ್ವದಲ್ಲಿ ಇರಬೇಕಾದ್ರೆ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನವನ್ನು ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಕೆಂಚಪ್ಪ ಗೌಡರು ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷರು. ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷರು ಹೇಳಲೇಬೇಕು, ಅದು ಅನಿವಾರ್ಯತೆ. ಅದರಲ್ಲೂ ಡಿಕೆ ಶಿವಕುಮಾರ್ ಬೆಂಬಲಿಗರವರು. ಹಂಗಂತ ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷ ಶ್ರವಣಬೆಳಗೊಳದ ಬಾಲಕೃಷ್ಣ ಮಾತಾಡೋಕ್ಕಾಗತ್ತೆ? ಅವ್ರು ಕಾಂಗ್ರೆಸ್ JDS MLA. ಹಾಗಾಗಿ ಒಕ್ಕಲಿಗ ಸಂಘದಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಇದ್ದಾರೆ, JDS ಇದ್ದಾರೆ, ನಡೀತಾ ಇರುತ್ತೆ. ರಾಜ್ಯ ರಾಜಕೀಯದಲ್ಲಿ ಒಕ್ಕಲಿಗ ಟ್ರಂಪ್ ಕಾರ್ಡ್ ಭಾರಿ ಸದ್ದು ಮಾಡ್ತಿದೆ. ಡಿಕೆ ಶಿವಕುಮಾರ್ಗೆ ಕೇವಲ ಸ್ವಪಕ್ಷದ ಒಕ್ಕಲಿಗ ನಾಯಕರಲ್ಲದೆ ಸ್ವಾಮೀಜಿಗಳು ಕೂಡ ಜೊತೆಯಾಗಿದ್ದಾರೆ. ಈ ಸಾಲಿಗೆ ಇದೀಗ ವಿಪಕ್ಷಗಳು ಸೇರಿವೆ. ಬಿಜೆಪಿ ಜೆಡಿಎಸ್ನ ಒಕ್ಕಲಿಗ ನಾಯಕರು ಡಿಕೆಶಿಗೆ ಬೆಂಬಲ ಘೋಷಿಸಿದ್ದಾರೆ. ಕೆಲವರು ನೇರವಾಗಿ ಡಿಕೆಶಿ ಸಿಎಂ ಆಗಬೇಕು ಅಂತ ಹೇಳಿಕೆ ಕೊಡ್ತಿದ್ದಾರೆ. ಇನ್ನು ಕೆಲವರು ಪರೋಕ್ಷವಾಗಿ ಹೇಳ್ತಿದ್ದಾರೆ. ಈ ಮಧ್ಯೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಬಿಜೆಪಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹರಕೆ ಹೊತ್ತಿದ್ದಾರೆ. ಡಿಕೆಶಿ ಸಿಎಂ ಆಗಲೆಂದು ಹಾರೈಸಿ ಮುಖಂಡರಾದ ರಾಜು, ವೇಣು ಮತ್ತು ನಂಜುಂಡಸ್ವಾಮಿ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು 1001 ತೆಂಗಿನಕಾಯಿಗಳನ್ನು ಒಡೆದು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಇದೊಂಥರ ಆಶ್ಚರ್ಯ. ಡಿಕೆ ಮುಖ್ಯಮಂತ್ರಿ ಯಾರೋ ಒಂದಷ್ಟು ಜನ ಕಾಂಗ್ರೆಸ್ಸಿಂದ ನಮ್ಮ ಪಾರ್ಟಿ ಸೇರ್ಕೋತಾರೆ ಅಂತ ಬಿಜೆಪಿ ಲೆಕ್ಕಾಚಾರ. ಇಲ್ಲ ಡಿಕೆದು ಕೋಟ ಮುಗಿದೋಗ್ಲಿ ಅಂತ ಇರ್ಬೋದೇನೋ. ಏನು ಇದು ಕಂಪ್ಲೀಟ್ಲಿ ವಿಚಿತ್ರ. ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.